ಮಕ್ಕಳ ವಿಚಾರಕ್ಕೆ ಬಂದರೆ ಅವರು ಏನೋ ಒಂದು ಮಿಸ್ಟೇಕ್ ಮಾಡ್ಕೊಂಡಿರ್ತಾರೆ. ಆ ಮಿಸ್ಟೇಕನ್ನು ನೋಡಿ ಮಕ್ಕಳು ಈ ಥರ ಟೀಚರ್ ಪನಿಷ್ಮೆಂಟ್ ಮಾಡಿದ್ರು ಅಂತ ಹೇಳಿ ಮಕ್ಕಳು ಹೋಗಿ ಪೇರೆಂಟ್ಸ್ಗೆ ಕಂಪ್ಲೇಂಟ್ ಮಾಡಿದಾಗ ಪೇರೆಂಟ್ಸ್ ನೇರವಾಗಿ ಸ್ಕೂಲಿಗೆ ಬಂದು ಟೀಚರ್ಗೆ ಮಕ್ಕಳು ಮುಂದೆನೇ ಟೀಚರ್ಗೆ ತುಂಬ ಬೈಯುವಂಥ ಸಂಗತಿಗಳು, ಸಂದರ್ಭಗಳು ಏರ್ಪಟ್ಟಿದ್ದು ಉಂಟು. ಈಗ ತಪ್ಪು ಮಾಡಬಾರ್ದು ಅಂತೇಳಿ ಆ ಒಂದು ವಿಚಾರವನ್ನು ಮಕ್ಕಳು ಪೇರೆಂಟ್ಸ್ ಬಂದು ಹೇಳಿದಾಗ ಪೇರೆಂಟ್ಸ್ ಸ್ಕೂಲಿಗೆ ಹೋಗಿ ಟೀಚರ್ಗಳನ್ನು ಮಕ್ಕಳು ಮುಂದೆನೇ ಅವಮಾನ ಮಾಡೋದು ಎಷ್ಟು ಸರಿ? ಆದರೆ ಮಕ್ಕಳಿಗೆ ಏನಾದರೂ ತಪ್ಪು ಮಾಡಿದ್ರೆ ಅವ್ರಿಗೆ ಬುದ್ಧಿ ಹೇಳೋದಕ್ಕೂ ಈಗಿನ ಟೀಚರ್ಸ್ ಎಲ್ಲ ಭಯ ಪಡ್ತಾ ಇದ್ದಾರೆ. ಕಾ ಒಂದು ರೂಪಾಯಿ ಖರ್ಚು ಮಾಡಬೇಕಾದ್ರೆ ಆ ರೂಪಾಯಿನ ಗಳಿಸೋದಕ್ಕೆ ಎಷ್ಟು ಪರಿಶ್ರಮ ಪಡಬೇಕನ್ನೋದನ್ನು ನಾವು ಪೇರೆಂಟ್ಸ್ ಮಕ್ಕಳಿಗೆ ಕಲಿಸ್ಕೊಡ್ಬೇಕು.
ಅಲ್ಲ, ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಡೆದಂಥ ಘಟನೆಗಳಿಗೆ ಒಂದಲ್ಲ ಒಂದು ರೀತಿ ಸಮಾಧಾನ ಮಾಡುವಂಥ ವಿಡಿಯೋಗಳು ನನ್ನ ಚಾನಲಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಪ್ರತಿಯೊಂದು ಸ್ಕೂಲಲ್ಲಿ ಮಕ್ಕಳಿಗೆ ಮಕ್ಕಳು ಏನು ಕಲಿತಾ ಇದ್ದಾರೆ ಅಂತ ಹೇಳಿ ಅದನ್ನು ಪೇರೆಂಟ್ಸ್ಗೆ ಅರ್ಥ ಆಗಬೇಕು. ಪೇರೆಂಟ್ಸ್ಗೆ ನನ್ನ ಮಗ ಸ್ಕೂಲಲ್ಲಿ ಯಾವ ರೀತಿ ಸ್ಟಡಿ ಮಾಡ್ತಾ ಇದ್ದಾನೆ, ಯಾವ ರೀತಿ ಡೆವಲಪ್ಮೆಂಟ್ ಆಗ್ತಾ ಇದ್ದಾನೆ ಅದು ಗೊತ್ತು ಮಾಡ್ಕೊಳ್ಬೇಕು. ಅಥವಾ ನನ್ನ ಮಗ ಸ್ಕೂಲಲ್ಲಿ ಸರಿಯಾದ ಹೋಮ್ವರ್ಕ್ ಮಾಡ್ಕೊಂಡು ಬರ್ತಾ ಇದ್ದಾನೋ ಇಲ್ವೋ, ಸರಿಯಾದ ಹೇಳಿದ ಕೆಲಸವನ್ನು ಮಾಡ್ತಾ ಇದ್ದಾನೋ ಇಲ್ವೋ, ಸರಿಯಾದ ಒಂದು ಎಜುಕೇಷನ್ಗೆ ಅವರು ಆಸಕ್ತಿ ತೋರಿಸ್ತಾ ಇದ್ದಾರೋ ಇಲ್ವನೋ, ಇದು ಪೇರೆಂಟ್ಸ್ಗೆ ಎಷ್ಟು ಮಟ್ಟಿಗೆ ತಿಳಿಸೋಕ್ಕಾಗುತ್ತೋ ಅಷ್ಟರ ಮಟ್ಟಿಗೆ ತಿಳಿಸೋದಕ್ಕೆ ಪ್ರಯತ್ನ ಪಡೋದಕ್ಕೆ ಅವರು ಪೇರೆಂಟ್ಸ್ ಮೀಟಿಂಗ್ ಅಂತ ಇಟ್ಟಿರ್ತಾರೆ. ಸೊ ಅಂಥ ಪೇರೆಂಟ್ಸ್ ಮೀಟಿಂಗ್ ಬಂದಾಗ ಒಬ್ಬ ಟೀಚರ್ ಅವರು ಹೇಳುವಂಥ ಒಂದು ಮಾತು ಏನಂತಂದರೆ, ಸ್ನೇಹಿತರೆ, ಪ್ರತಿಯೊಂದು ಸ್ಕೂಲಲ್ಲಿ ಮಕ್ಕಳ ವಿಚಾರಕ್ಕೆ ಬಂದರೆ ಅವರು ಏನೋ ಒಂದು ಮಿಸ್ಟೇಕ್ ಮಾಡ್ಕೊಂಡಿರ್ತಾರೆ. ಆ ಮಿಸ್ಟೇಕನ್ನು ನೋಡಿ ಅವರಿಗೆ ಸರಿಯಾದ ಒಂದು ಶಿಕ್ಷಣವನ್ನು ಕೊಡೋದಕ್ಕೆ ಉದ್ದೇಶಕವಾಗಿ, ಅವರಿಗೆ ಸರಿಯಾದ ಒಂದು ಬುದ್ಧಿಯನ್ನು ಹೇಳುವ ಒಂದು ಉದ್ದೇಶಕವಾಗಿ ಅವರಿಗೆ ಯಾವುದೋ ರೀತಿಯ ಒಂದು ಪನಿಷ್ಮೆಂಟ್ ಮೂಲಕ ಅವರಿಗೆ ಅರ್ಥ ಮಾಡಿಸೋ ಒಂದು ಪ್ರಯತ್ನವನ್ನು ಟೀಚರ್ಸ್ ಮಾಡಿರ್ತಾರೆ. ಆದರೆ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಮಕ್ಕಳು ಈ ಥರ ಟೀಚರ್ ಪನಿಷ್ಮೆಂಟ್ ಮಾಡಿದ್ರು ಅಂತ ಹೇಳಿ ಮಕ್ಕಳು ಹೋಗಿ ಪೇರೆಂಟ್ಸ್ಗೆ ಕಂಪ್ಲೇಂಟ್ ಮಾಡಿದಾಗ ಪೇ ಆಗ ಪೇರೆಂಟ್ಸ್ ನೇರವಾಗಿ ಸ್ಕೂಲಿಗೆ ಬಂದು ಮಕ್ಕಳು ಮುಂದೆನೇ ಟೀಚರ್ಗೆ ತುಂಬ ಬೈಯುವಂಥ ಸಂಗತಿಗಳು, ಸಂದರ್ಭಗಳು ಏರ್ಪಟ್ಟಿದ್ದು ಉಂಟು. ಯಾವ ರೀತಿ ಅಂತಂದರೆ, ನನ್ನ ಮಗನಿಗೆ ಅಥವಾ ಮಗಳಿಗೆ ಈ ಥರ ಒಂದು ಪನಿಷ್ಮೆಂಟ್ ಕೊಡೋದಕ್ಕೆ ನಿಮ್ಗೆ ಯಾರೇ ರೈಟ್ಸ್ ಕೊಟ್ಟರು? ನನ್ನ ಮಗ ಈ ಥರ ಮಿಸ್ಟೇಕ್ ಮಾಡಿದರೆ ಅದನ್ನು ಹೇಳಬೇಕು ನೀವು. ಆ ನನ್ನ ಮಗ ಏನಾದ್ರು ತಾ ರಾಂಗ್ ಮಾಡಿದರೆ ಅದನ್ನು ನಮಗೆ ತಿಳಿಸ್ಬೇಕಾದ್ರೆ ನೀವ್ಯಾಕ್ರಿ ಪನಿಷ್ಮೆಂಟ್ ಕೊಡಬೇಕು, ಹಾಗೆ ಹೀಗೆ ಅಂತೇಳಿ ಮಕ್ಕಳ ಮೇಲಿದ್ದಂಥ ಮಮತೆಯಿಂದ, ಅತಿಯಾದ ಪ್ರೀತಿಯಿಂದ ಅವರು ಟೀಚರ್ಸ್ ಮೇಲೆ ಕೋಪದ ಮೂಲಕ ತೋರಿಸ್ತಾ ಇರ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಒಬ್ಬ ಪೇರೆಂಟ್ಸ್ ತನ್ನ ಮಕ್ಕಳು ತಪ್ಪು ಮಾಡಿದ್ರು ಅಂತೇಳಿ ಟೀಚರ್ ಅವ್ರು ಕೊಡಬೇಕಾದಂಥ ಒಂದು ಪನಿಷ್ಮೆಂಟನ್ನು ಕೊಟ್ಟಿರ್ತಾರೆ. ಅವರು ಮತ್ತೆ ತಿರುಗಿ ಆ ತಪ್ಪು ಮಾಡಬಾರ್ದು ಅಂತೇಳಿ ಆ ಒಂದು ವಿಚಾರವನ್ನು ಮಕ್ಕಳು ಪೇರೆಂಟ್ಸ್ ಬಂದು ಹೇಳಿದಾಗ ಪೇರೆಂಟ್ಸ್ ಸ್ಕೂಲಿಗೆ ಹೋಗಿ ಟೀಚರ್ಗಳನ್ನು ಮಕ್ಕಳು ಮುಂದೆನೇ ಅವಮಾನ ಮಾಡೋದು ಎಷ್ಟು ಸರಿ? ಈ ರೀತಿ ಮಾಡೋದ್ರಿಂದ ಮಕ್ಕಳು ಇನ್ನೂ ದೊಡ್ಡ ಮಿಸ್ಟೇಕನ್ನು ಮಾಡೋದಕ್ಕೆ ಕಾರಣ ಯಾರಾಗ್ತಾರೆ? ನಾವುಗಳಾಗ್ತೀವಿ. ಯಾಕೆ ಅಂತ ಹೇಳಿದರೆ, ನಾನು ಇಂಥ ಒಂದು ಮಿಸ್ಟೇಕ್ ಮಾಡಿದ್ದಕ್ಕೆ ಟೀಚರ್ಗೆ ನಮ್ಮ ತಂದೆ ಬಂದು ಅಥವಾ ನಮ್ಮ ಪೇರೆಂಟ್ಸ್ ಬಂದು ಅವ್ರಿಗೆ ಕ್ಲಾಸ್ ತಗೊಂಡ್ರು, ಇನ್ನು ಮೇಲೆ ನಾನು ಮಾಡಿದ್ದೆ ಸರಿ ಅಂತ ಅರ್ಥ. ಇಂಥ ಮಿಸ್ಟೇಕನ್ನು ಇನ್ನೂ ಮಾಡಬಹುದು, ಇನ್ನು ಮೇಲೆ ಇಂಥ ಮಿಸ್ಟೇಕ್ ಮಾಡಿದರೆ ಅವ್ರು ನನ್ನ ಹತ್ರ ಪನಿಷ್ಮೆಂಟ್ ಕೊಡೋದಕ್ಕೆ ರೆಡಿ ಇರಲ್ಲ ಟೀಚರ್ಸ್. ಅಂದರೆ ಆವತ್ತಿನ ದಿನವೇ ನಮ್ಮ ತಂದೆ ತಾಯಿ ಬಂದು ಟೀಚರ್ಗೆ ಒಳ್ಳೆ ಕ್ಲಾಸ್ ತೊಗೊಂಡಿದ್ದಾರೆ ಅಂತ ಹೇಳಿ ಅವ್ರ ಮೈಂಡಲ್ಲಿ ಇಟ್ಕೊಂಡು ಇನ್ನೂ ದೊಡ್ಡ ಮಿಸ್ಟೇಕ್ ಮಾಡೋದಕ್ಕೆ ಅಥವಾ ದಾರಿಯನ್ನು ತಪ್ಪಿ ಹೋಗೋದಕ್ಕೆ ಅವರು ಬೇರೆ ಬೇರೆ ಒಂದು ಕಲಿಬಾರ್ದಾದಂಥ ವಿಚಾರವನ್ನು ಕಲಿಯೋದಕ್ಕೆ ನಾವೇ ದಾರಿ ಮಾಡಿಕೊಡ್ತಾ ಇದ್ದೀವಿ ಪೇರೆಂಟ್ಸ್. ಇದು ಎಷ್ಟೋ ಸ್ಕೂಲಲ್ಲಿ ನಡೆದಂಥದ್ದು. ಆಗ ಎಷ್ಟೋ ಟೀಚರ್ಸ್ಗೆ ಅವಮಾನ ಕೂಡ ಆಗಿದೆ, ಮನಸ್ಸನ್ನು ನೊಂದ್ಕೊಳ್ತಾ ಇದ್ದಾರೆ. ಮಕ್ಕಳನ್ನ ಶಿಕ್ಷೆಯಿಂದ ಶಿಕ್ಷಣದ ಮೂಲಕ ಅವ್ರಿಗೆ ಅಷ್ಟೋ ಇಷ್ಟೋ ಅವ್ರನ್ನ ಒಳ್ಳೆ ಬುದ್ಧಿವಾದ ಮಾತುಗಳನ್ನು, ಒಳ್ಳೆ ದಾರಿಯನ್ನು ತರುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಈಗ ಮನೆಯಲ್ಲಿ ತಂದೆ ತಾಯಿ ಪ್ರೀತಿ ತೋರಿಸೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಶಿಕ್ಷೆಯನ್ನು ಕೊಡದೆ, ಅಂದರೆ ಪನಿಷ್ಮೆಂಟ್ ಕೊಡದೆ, ಅವ್ರಿಗೆ ಯಾವುದೇ ರೀತಿಯಲ್ಲಿ ಕೊಡದೆ ಹೋಗೋದ್ರಿಂದ ಅವರು ದಾರಿ ತಪ್ಪುವಂಥ ವ್ಯವಸ್ಥೆ ಇರಬೇಕಾದ್ರೆ ಈ ಸಂದರ್ಭದಲ್ಲಿ ಟೀಚರ್ಸ್, ಗುರುಗಳಾದಂಥವರು ವಿದ್ಯಾರ್ಥಿಗಳನ್ನು ಸರಿಯಾದ ದಾರಿ ತರೋದಕ್ಕೆ ಪನಿಷ್ಮೆಂಟ್ ಬೇಕು. ಹಿಂದೆ ಗುರುಕುಲ ಅಂತ ಇತ್ತು, ಅಲ್ಲಿ ಎಂತೆಂಥೋ ಪನಿಷ್ಮೆಂಟ್ಗಳಿತ್ತು. ಆದರೆ ಈಗ ಮಕ್ಕಳಿಗೆ ಏನಾದರೂ ತಪ್ಪು ಮಾಡಿದ್ರೆ ಅವ್ರಿಗೆ ಬುದ್ಧಿ ಹೇಳೋದಕ್ಕೂ ಈಗಿನ ಟೀಚರ್ಸ್ ಎಲ್ಲ ಭಯ ಪಡ್ತಾ ಇದ್ದಾರೆ. ಕಾರಣ ಏನಂತಂದರೆ, ನಾವು ಪೇರೆಂಟ್ಸ್ಗಳು ಟೀಚರ್ಸ್ಗೆ ತಪ್ಪು ಅನ್ನೋ ಹಾಗೆ ಟೀಚರ್ಸ್ ಕೊಟ್ಟಂಥ ಪನಿಷ್ಮೆಂಟ್ ಏನಿದೆಯಲ್ಲ ಅದು ದೊಡ್ಡ ತಪ್ಪು, ಅಪರಾಧ ಅನ್ನೋ ಹಾಗೆ ಪೇರೆಂಟ್ಸೇ ಹೋಗಿ ಮಕ್ಕಳ ಮುಂದೆ ಟೀಚರ್ಗೆ ಅವಮಾನ ಮಾಡಿದ್ರೆ ಟೀಚರ್ ತಾನೇ ಏನು ಮಾಡ್ತಾರೆ? ನಾವೇ ಮಕ್ಕಳಿಗೆ ಏನೆಲ್ಲ ಕಲಿಸ್ತಾ ಇದ್ದೀವಿ ಅಂತಂದರೆ ಅವರಿಗೆ ಮೊಬೈಲ್ ಕೊಟ್ಟು ಏನೇನೋ ವಿಚಾರ, ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗಿ ಅವ್ರು ಕೇಳಿದಂಥ ಬಟ್ಟೆ ಬರೆಗಳನ್ನು ಕೊಡಿಸಿ, ಅವ್ರು ಕೇಳಿದಂಥ ಮೊಬೈಲ್ಗಳನ್ನು ಕೊಡಿಸಿ, ಅವ್ರು ಕೇಳಿದಂಥ ಸೈಕಲ್ಲು, ಆ ಥರ ವೆಹಿಕಲ್ಸನ್ನೆಲ್ಲ ಕೊಡಿಸಿ, ಈ ಥರ ಎಲ್ಲ ಕೊಟ್ಟು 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 ಅವ್ರನ್ನ ಭವಿಷ್ಯತ್ತಲ್ಲಿ ಒಂದು ರೂಪಾಯಿದ ಬೆಲೆ, ಕಷ್ಟದ ಬೆಲೆ, ಸಾಮರ್ಥ್ಯದ ಬೆಲೆ, ನಾವು ಪಡ್ಕೊಳ್ಬೇಕಾದಂಥ ವಿಚಾರವನ್ನು, ಸಂದರ್ಭವನ್ನು, ಕೆಲಸವನ್ನು, ವೃತ್ತಿಯನ್ನು, ವಸ್ತುವನ್ನು, ಅದಕ್ಕೆ ಏನೆಲ್ಲ ಪ್ರಯತ್ನ ಪಡಬೇಕು, ಎಷ್ಟೆಲ್ಲ ಕಷ್ಟಪಡಬೇಕು ಅನ್ನೋದು ಅದರ ಅದರದ್ದು ಏನಿದೆ ವಾಸ್ತವ ವಿಚಾರವನ್ನು, ಅದರ ಬೆಲೆಯನ್ನು ಮಕ್ಕಳಿಗೆ ಗೊತ್ತಿಲ್ಲದಾಗೆ ಮಾಡುವಂತೆ ನಾವು ಪೇರೆಂಟ್ಸ್ಗಳು ಮಾಡ್ತಾಯಿದ್ದೀವಿ. ಒಂದು ರೂಪಾಯಿ ಖರ್ಚು ಮಾಡಬೇಕಾದಾದರೆ ಆ ರೂಪಾಯಿನ ಗಳಿಸೋದಕ್ಕೆ ಎಷ್ಟು ಪರಿಶ್ರಮ ಪಡಬೇಕು ಅನ್ನೋದನ್ನು ನಾವು ಪೇರೆಂಟ್ಸ್ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಒಂದು ಏನೋ ಒಂದು ವಸ್ತು ತೊಗೊಳ್ಬೇಕಂತಂದರೆ ಇಷ್ಟು ಟೈಮ್ ಅದಕ್ಕೆ ನಿಗದಿತಪಡಿಸಿ ಆ ಟೈಮಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದೋ ಆ ವಸ್ತು ತಗೊಳ್ಳೋದಕ್ಕೆ ಅನ್ನೋದನ್ನು ಅವ್ರಿಗೆ ಕಣಿ ತೋರಿಸ್ಬೇಕು. ಇದರಿಂದ ಮಕ್ಕಳ ಬೆಳವಣಿಗೆ ಇದೆಯಲ್ಲ, ಅವ್ರು ಯಾವತ್ತೂ ಕೂಡ ತಪ್ಪು ಹಾದಿಯನ್ನು ತುಳಿಯೋದಕ್ಕೆ ಪ್ರಯತ್ನ ಪಡಲ್ಲ. ಯಾಕೆಂತ ಹೇಳಿದ್ರೆ ಕಷ್ಟ ಏನನ್ನೋದು ಗೊತ್ತಾಗುತ್ತೆ, ಮನೆ ಪರಿಸ್ಥಿತಿ ಏನನ್ನೋದು ಗೊತ್ತಾಗುತ್ತೆ, ತಂದೆ ತಾಯಿ ಮನಸ್ಥಿತಿ ಏನನ್ನೋದು ಗೊತ್ತಾಗುತ್ತೆ, ನಾವು ಏನಕ್ಕೆ ಓದ್ತಾ ಇದ್ದೀವಿ, ಟೀಚರ್ಸ್ ಯಾವ ರೀತಿ ಗೌರವ ಕೊಡಬೇಕು, ಪೇರೆಂಟ್ಸ್ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನು ಇದನ್ನೆಲ್ಲ ಕಲ್ತ್ಕೊಂಡು ಹೋದಾಗ, ದೊಡ್ಡವರಾದಾಗ ಮಕ್ಕಳು ಯಾವ ತಂದೆ ತಾಯಿ ದೊಡ್ಡವರಾದರೆ ವಯಸ್ಸಾದಾಗ ಅವ್ರಿಗೆ ಇರಿಟೇಟ್ ಆಗ್ತೇನೆ, ಯಾವುದೋ ಒಂದು ಆಶ್ರಮದಲ್ಲಿ ಬಿಡದೇ ಇರುವಂಥ ಪರಿಸ್ಥಿತಿ ಏರ್ಪಡಿಸ್ಬೋದು. ಇದೇ ನಾವು ಅವ್ರ ಕಷ್ಟನೇ ಗೊತ್ತಿಲ್ಲದಾಗೆ ಬೆಳೆಸ್ತಾ ಅವ್ರಿಗೆ ಕೇಳಿದ್ದೆಲ್ಲ ಕೊಡ್ತಾ ಬಂದಾಗ ದೊಡ್ಡವರಾದಾಗ ವಯಸ್ಸಾದಾಗ ಅದೇ ತಂದೆ ತಾಯಿ ಅವರಿಗೆ ಇರಿಟೇಟ್ ಆದಾಗ ಅನಿಸ್ಬಿಡುತ್ತೆ. ಅಂಥ ಒಂದು ಇರಿಟೇಟ್, ಯಾಕಂದರೆ ಚಿಕ್ಕಯಿಂದ ಅವ್ರು ಯಾವ ರೀತಿ ಕಷ್ಟ ಪ್ರಾಬ್ಲಮ್ಸೇ ನೋಡಿರಲ್ಲ, ಆ ಥರ ಬೆಳೆಸಿರ್ತೀವಿ. ಅವ್ರಿಗೆ ವಯಸ್ಸಾದ ತಂದೆ ತಾಯಿನೇ ಮೊದಲಿಗೆ ಇರಿಟೇಟ್ ಆಗ್ಬೋದು. ಆ ಥರ ಇರಿಟೇಟ್ ಆದ್ರಿಂದ ಅದೇ ತಂದೆ ತಾಯಿನ ಯಾರು ಜಾಸ್ತಿ ಪ್ರೀತಿಯನ್ನು ತೋರಿಸಿದಂಥ ತಂದೆ ತಾಯಿಯನ್ನು ತಗೊಂಡೋಗಿ ಆಶ್ರಮ ಬಿಡುವಂಥ ಪರಿಸ್ಥಿತಿ, ದುಸ್ಥಿತಿ ಈಗ ಏರ್ಪಡ್ತಿದೆ ಸಮಾಜದಲ್ಲಿ ಸ್ನೇಹಿತರೆ. ಹಾಗಾಗಿ ಯಾವುದೇ ತಂದೆ ತಾಯಿನೂ ಮಕ್ಕಳಿಗೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು, ಯಾವ ವಿಧಾನದಲ್ಲಿ ಬುದ್ಧಿ ಕಲಿಸ್ಬೇಕು, ಟೀಚರ್ ಅಂದರೆ ಏನು, ಗುರುಗಳಂದರೆ ಏನು, ಸಮಾಜದಲ್ಲಿ ಹಿರಿಯರಂದರೆ ಏನು, ತಂದೆ ತಾಯಿ ಅಂದರೆ ಏನು, ಈ ಒಂದು ವ್ಯತ್ಯಾಸ, ಒಂದು ಡಿಫ್ರೆನ್ಸ್ ಕೊಡಬೇಕಾದಂಥ ಏನು ಗೌರವ ಇದೆಯಲ್ಲ ಅದನ್ನೆಲ್ಲ ಗುರುಗಳು ಕಲಿಸ್ತಾ ಇದ್ದರೆ ಅದ್ರ ಜೊತೆಗೆ ತಂದೆ ತಾಯಿ ನಾವು ಕೂಡ ತ ಕಲಿಸುವಂಥ ಒಂದು ಶಿಕ್ಷಣವನ್ನು ಕೊಡುವಂಥ ಮಾರ್ಗದಲ್ಲಿ ನಾವು ಇರಬೇಕು ವಿನಃ ಅದನ್ನು ಬಿಟ್ಟು ಮಕ್ಕಳನ್ನು ತಪ್ಪು ದಾರಿಗೆ ತರುವಂಥದ್ದು, ಅವರು ಮಾಡಿದ್ದೆಲ್ಲ ಸರಿ ಅನ್ನೋ ಒಂದು ಮಟ್ಟಕ್ಕೆ ಮನಸ್ಥಿತಿಗೆ ನಾವು ತಗೊಂಡು ಹೋಗೋದ್ರಿಂದ ತುಂಬ ಮುಂದಕ್ಕೆ ಭವಿಷ್ಯತ್ತಿಗೆ ಹಾನಿ ಆಗ್ಬೋದು. ಹಾಗಾಗಿ ಸ್ನೇಹಿತರೆ, ಒಂದು ಟೀಚರ್ಸ್ ಹೇಳಿದಂಥ ಪನಿಷ್ಮೆಂಟ್ ಕೊಟ್ಟಂಥ ಎಷ್ಟೋ ವಿಚಾರಗಳನ್ನು ಪೇರೆಂಟ್ಸ್ ಸ್ಕೂಲಿಗೆ ಹೋಗಿ ಅವರು ಅವಮಾನ ಮಾಡೋದನ್ನು ಬಿಟ್ಟು ಅವರು ಮುಂದೆನೇ ಟೀಚರ್ಸ್ ಹೇಳಿದಾಗೆ ಕೇಳಬೇಕು, ಟೀಚರ್ಸ್ ಹೇಳಿದ್ದು ಸರಿ, ನೀನು ಮಾಡಿದ್ದು ತಪ್ಪು ಅಂತೇಳಿ ಬುದ್ಧಿವಾದ ತಿಳಿಸುವಂಥ ಪ್ರಯತ್ನನ ಪಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಥರ ನಿಮಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಇಂಥ ಅನುಭವಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಇನ್ನು ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವಿಚಾರಗಳನ್ನು ನಾವು ಇನ್ನೂ ಹೆಚ್ಚಾಗಿ ಡಿಸ್ಕಷನ್ ಮಾಡೋದಿದೆ, ಮುಂದಕ್ಕೆ ತುಂಬ ಮಾತಾಡೋದಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching ಈ ವಿಡಿಯೋ ಫ್ರೆಂಡ್ಸ್.